ಕೂಡ ನೋಹನ ಕಾಲದಲ್ಲಿ ಯಾವ ರೀತಿ ಜಲಪ್ರಳಯದ ಮೂಲಕ ನಾಶ ಮಾಡಿದ್ದಾನೋ ಅದೇ ಪ್ರಕಾರ ಪಂಚಭೂತಗಳನ್ನು ನಾಶ ಮಾಡ್ತಾನೆ ಪ್ರಿಯರೇ. ನಾಶ. ಆಗಿನ ಕಾಲದಲ್ಲಿ ಸುವಾರ್ತೆ ಸಾರಲ್ಪಟ್ಟಿದೆ, ಜನ ಕೇಳಿಲ್ಲ. ಈಗಿನ ಕಾಲದಲ್ಲಿ ಕೂಡ ಸುವಾರ್ತೆ ಸಾರಿಸಲ್ಪಡ್ತಾ ಇದೆ, ಸುವಾರ್ತೆ ಅನೇಕ ಸ್ಥಳಗಳಲ್ಲಿ ಹೇಳಲ್ಪಡ್ತಾ ಇದೆ, ಆದರೆ ಮನುಷ್ಯರು ಬದಲಾಗ್ತಾ ಇಲ್ಲ. ಮನುಷ್ಯರು ಬದಲಾಗದೆ ಹೋದರೆ ದೇವರು ನೋಡ್ತಾರೆ, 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 ಪಂಚಭೂತಗಳನ್ನು ಲಯ ಮಾಡ್ತಾರೆ. ಲಯ ಅಂದರೆ ನಾಶ ಮಾಡ್ತಾರೆ ಪ್ರಿಯರಾದ ದೇವರ ಮಕ್ಕಳಿರ. 9ನೇ ವಚನವನ್ನು ನೋಡಿ ಪ್ರಿಯರೇ. ಕರ್ತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ತಡ ಮಾಡುತ್ತಾನೆಂಬುದಾಗಿ ಕೆಲವರು ಅರ್ಥ ಮಾಡಿಕೊಳ್ಳುವ ಪ್ರಕಾರ ಆತನು ತಡ ಮಾಡುವವನಲ್ಲ. ಯಾವನಾದರೂ ನಾಶವಾಗುವುದರಲ್ಲಿ ಆತನು ಇಷ್ಟಪಡದೆ ಎಲ್ಲರೂ ತನ್ನ ಕಡೆಗೆ ತಿರುಗಿಕೊಳ್ಳಬೇಕೆಂದು ಅಪೇಕ್ಷಿಸುವವನಾಗಿದ್ದು ನಿಮ್ಮ ವಿಷಯದಲ್ಲಿ ದೀರ್ಘ ಶಾಂತಿಯುಳ್ಳವನಾಗಿದ್ದಾನೆ. ಆದರೂ ಕರ್ತನ ದಿನವು ಕಳ್ಳನು ಬರುವಂತೆ ಬರುತ್ತದೆ. ಆ ದಿನದಲ್ಲಿ ಆಕಾಶ ಮಂಡಲವು ಮಹಾಘೋಷದಿಂದ ಇಲ್ಲದೆ ಹೋಗುವುದು, ಸೂರ್ಯ ಚಂದ್ರ ನಕ್ಷತ್ರಗಳು ಉರಿದು ಲಯವಾಗಿ ಹೋಗುವವು, ಭೂಮಿಯು ಅದರಲ್ಲಿರುವ ಕೆಲಸಗಳು ಸುಟ್ಟು ಹೋಗುತ್ತೆ, ಲಯವಾಗಿ ಹೋಗುತ್ತೆ, ಪಂಚಭೂತಗಳು ನಾಶವಾಗಿ ಹೋಗುತ್ತೆ ಅಂತೆ. ಏನ್ರಿ ನಾಶ ಮಾಡ್ತಾರ ದೇವರು? ನಾಶ ಮಾಡ್ತಾರ? ಪಂಚಭೂತಗಳ ಸುಡ್ತಾರ? ಸುಡುವಂಥ ಸೂರ್ಯನನ್ನೇ ಸುಡ್ತಾನಂತೆ, ಸುಡುವಂಥ ನಕ್ಷತ್ರಗಳನ್ನು ಕೂಡ ಸುಡ್ತಾನಂತೆ, ಆಕಾಶ ಮಂಡಲವನ್ನು ಕೂಡ ಲಯ ಮಾಡ್ತಾನಂತೆ. ಲಯ ಮಾಡಿದ್ರೆ ನಮ್ಮ ಗತಿ ಏನು? ನಮ್ಮ ಗತಿ ಏನು ಪ್ರಿಯರಾದ ದೇವರ ಮಕ್ಕಳಿರ? ನಮ್ಮ ಗತಿ ಏನು? ಯಾವ ರೀತಿ ಇರಬೇಕು, ಯಾವ ರೀತಿ ನಡ್ಕೊಳ್ಬೇಕು, ಹೇಗೆ ನಡ್ಕೊಳ್ಬೇಕು, ದೇವರ ಉದ್ದೇಶವೇನು ನಮ್ಮ ವಿಷಯದಲ್ಲಿ, ದೇವರ ಆಲೋಚನೆಗಳೇನು ನಮ್ಮ ವಿಷಯದಲ್ಲಿ, ಇವೆಲ್ಲವೂ ಕೂಡ ವಾಕ್ಯದ ಮೂಲಕ ನಾವು ತಿಳ್ಕೊಳ್ಬೇಕು. ಯಾಕೆಂದರೆ ಈ ಲೋಕದಲ್ಲಿ ಸುಮ್ಮನೆ ವ್ಯರ್ಥವಾಗಿ ನಾವು ಹುಟ್ಟಿಲ್ಲ ರೀ, ಸುಮ್ಮನೆ ವ್ಯರ್ಥವಾಗಿ ಈ ಲೋಕಕ್ಕೆ ಹೆಜ್ಜೆ ಹಾಕಿಲ್ಲ ಪ್ರಿಯರೇ. ದೇವರ ಸಂಕಲ್ಪ ಇರುವುದರಿಂದ ನಿನ್ನನ್ನು ತಾಯಿಯ ಗರ್ಭದಲ್ಲಿ ನಿಲ್ಲಿಸಿ ನಿನಗೆ ರೂಪ ಕೊಟ್ಟು ನಿನಗೆ ಆಕಾರವನ್ನು ಕೊಟ್ಟು ಈ ಲೋಕದಲ್ಲಿ ಕಳಿಸಿಕೊಟ್ಟಿದ್ದಾನೆ ದೇವರು. ಈ ಲೋಕದಲ್ಲಿ ನಾವು ಬೆಂಗಳೂರು ಪಟ್ಟಣದಿಂದ ಬೀದರ್ ಪಟ್ಟಣಕ್ಕೆ ಬಂದಿದ್ದೀವಿ ಅಂದರೆ ಕೆಲಸ ಇದೆ. ಏನು ಕೆಲಸ? ಸುವಾರ್ತೆ ಕೆಲಸ. ಅದೇ ಪ್ರಕಾರ ಪರಲೋಕದಿಂದ ಭೂಲೋಕಕ್ಕೆ ನಾವೆಲ್ಲರೂ ಬಂದಿದ್ದೀವಿ ಅಂದರೆ ಏನು ಕೆಲಸ ಇದೆ? ದೇವರ ಕೆಲಸ ಇದೆ. ದೇವರ ಕೆಲಸ ಇರುವುದರಿಂದ ಭೂಲೋಕದಲ್ಲಿ ಹೆಜ್ಜೆ ಹಾಕಿದ್ದೀವಿ. ಈ ಹೆಜ್ಜೆ ಹಾಕಿರುವಂಥ ಪ್ರತಿ ಮನುಷ್ಯನೂ ಏನ್ರಿ ದೇವರನ್ನು ತಿಳ್ಕೊಳ್ಬೇಕು, ದೇವರನ್ನು ಅರ್ಥ ಮಾಡಿಕೊಳ್ಬೇಕು. ಅರ್ಥ ಮಾಡಿಕೊಳ್ಳೋದು ಹೋದರೆ ನಾವು ಮೋಸ ಹೋಗ್ತೀವಿ ಪ್ರಿಯರೇ. ಅದಕ್ಕೆ ಕ್ರಿಸ್ತ ಪೂರ್ವದಿಂದ ಏನ್ರಿ ಯಾರ ಮೂಲಕ ಸುವಾರ್ತೆ ಸಾರಿಸಲ್ಪಟ್ಟಿದ್ದ ಗೊತ್ತಾ? ನೋಹಾನನ ಮೂಲಕ, ಆನೋಕನ ಮೂಲಕ, ಆನಂತರ ಅಬ್ರಹಾಮನ ಮೂಲಕ. ಯಾಕೆಂದರೆ ಅವ್ರು ಇರುವಂಥ ಕಾಲದಲ್ಲಿ ಅಲ್ಲಿ ಎಲ್ಲಿದ್ದಾರೋ ಅವರ ಕಾಲದಲ್ಲಿ ಸುವಾರ್ತೆ ತಿಳಿಸಿದ್ದಾರೆ. ಏನು ಸುವಾರ್ತೆ? ಆಗಿನ ಕಾಲದಲ್ಲಿ ಅವರು ದೇವ್ರ ಬಗ್ಗೆ ಹೇಳಿದ್ದಾರೆ. ಯೇಸು ಕ್ರಿಸ್ತರು ಬಂದ ನಂತರ ಏನ್ರಿ ಅಪೋಸ್ತಲರು ಸುವಾರ್ತೆ ಸಾರಿದ್ದಾರೆ, ಕ್ರೈಸ್ತರು ಸುವಾರ್ತೆ ಸಾರಿದ್ದಾರೆ. ಈಗಿನ ಕಾಲದಲ್ಲಿ ಸುವಾರ್ತೆ ಏನು ಸಾರ್ತಾ ಇದ್ದೀವಿ, ಯಾವ ರೀತಿ ಸಾರ್ತಾ ಇದ್ದೀವಿ, ಯಾವುದನ್ನು ಕುರಿತು ಸಾರ್ತಾ ಇದ್ದೀವಿ ಅಂತ ನೋಡುವಾಗ ಪ್ರಿಯರ ದೇವ್ರ ಮಕ್ಕಳಿರೋ ಒಂದು ಸಾರಿ ನೋಡಿ ಪ್ರಿಯರೇ, ಆಟಗಳು, ಕುಣಿದಾಟಗಳು, ಆನಂತರ ಏನು ಆರಾಧನೆ ಏನು, ಏನು ಪ್ರಾರ್ಥನೆ ಏನು, ಏನು ಕುಣಿದಾಟ ಏನು, ನಿನ್ನ ಆಟ ಏನು?
ದೇವ್ರು ನಿಲ್ಸಲ್ವಾ? ದೇವ್ರಂದ್ರೆ ಭಯ ಇಲ್ವಾ? ದೇವ್ರಂದ್ರೆ ಭಕ್ತಿ ಇಲ್ವಾ? ನೀನು ಏನೇನು ಮಾತನಾಡ್ತಾ ಇದೆಯೋ ಪ್ರತಿ ಮಾತಿನ ವಿಷಯದಲ್ಲಿ ದೇವರು ಲೆಕ್ಕ ಕೇಳ್ತಾರೆ. ದೇವರು ಬಿಡೋದಿಲ್ಲ, ದೇವರು ಯಾರನ್ನು ಬಿಡೋದಿಲ್ಲ ಪ್ರಿಯರಾದ ದೇವ್ರ ಮಕ್ಕಳಿರ. ಆದ್ದರಿಂದ ಜಾಗೃತಿ ಪಡಿ ಪ್ರಿಯರೇ. ನೋಡಿ 12ನೇ ವಚನ, ಇವೆಲ್ಲವುಗಳು ಹೀಗೆ ಲಯವಾಗಿ ಹೋಗುವುದರಿಂದ ನೀವು ದೇವರ ದಿನದ ಪ್ರತ್ಯಕ್ಷತೆಯನ್ನು ಎದುರು ನೋಡುತ್ತಾ ಆರೈಸುತ್ತಾ ಎಷ್ಟೋ ಪರಿಶುದ್ಧವಾದ ನಡವಳಿಕೆಯು ಭಕ್ತಿಯು ಉಳ್ಳವರಾಗಿರಬೇಕಲ್ಲ. ಆ ದಿನದಲ್ಲಿ ಆಕಾಶ ಮಂಡಲವು ಬೆಂಕಿ ಹತ್ತಿ ಲಯವಾಗಿ ಹೋಗುವುದು, ಸೂರ್ಯ ಚಂದ್ರ ನಕ್ಷತ್ರಗಳು ಉರಿದು ಕರಗಿ ಹೋಗುವವು. ಉರಿದು ಲಯವಾಗಿ ಹೋಗುತ್ತೆ ಅಂತೆ, ಕರಗಿ ಹೋಗುತ್ತೆ, ಲಯವಾಗಿ ನಾಶವಾಗಿ. ಅಂದರೆ ಎರಡನೇ ಆಗಮನದಲ್ಲಿ ಬಂದಾಗ ಪಂಚಭೂತಗಳು ನಾಶವಾಗುತ್ತೆ. ಪಂಚಭೂತಗಳು ಒಂದನೇ ಆಗಮನ ಯಾವ ರೀತಿ ನಡೆದಿದೆ, ಎರಡನೇ ಆಗಮನ ಯಾವ ರೀತಿ ನಡೆಯುತ್ತೆ ಎಂದು ಇನ್ನೂ ಅನೇಕ ವಿಷಯಗಳನ್ನು ಇನ್ನೂ 2 ದಿನ ಇದೆ ಅಲ್ವಾ, 2 ದಿನ, ನಾಳೆ ನಾಡಿದ್ದು ಪ್ರಿಯರೇ, ಅನೇಕ ವಿಷಯಗಳನ್ನು ತಿಳ್ಕೊಳ್ಳೋಣ. ವಾಕ್ಯವನ್ನು ಬಿಟ್ಟು ಏನೂ ಮಾತಾಡಲ್ಲ ಪ್ರಿಯರೇ. ಯಾಕೆಂದರೆ ಜಯಶಾಲಿ ಕನ್ನಡ ಕ್ರಿಶ್ಚಿಯನ್ ಟಿವಿಯನ್ನು ನೋಡಿ ಒಂದು ವೇಳೆ ಕ್ರಿಸ್ತನಿಗೆ ವಿರೋಧವಾಗಿ ಮಾತಾಡಿರುವಂಥ ಯಾರೇ ಆಗಿರ್ಬೋದು, ಅವ್ರಿಗೂ ವಾಕ್ಯದ ಮೂಲಕ ಖಂಡಿಸಿದ್ದೀವಿ. ಯಾರೇ ಆಗಿರ್ಬೋದು, ಅವರು ದೊಡ್ಡ ಲೀಡರ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ವಾಕ್ಯಕ್ಕೆ ಭಿನ್ನವಾಗಿ ಯಾರಾದರೂ ಮಾತಾಡಿದ್ರೆ ಏನ್ರಿ ಅವ್ರನ್ನೂ ಖಂಡಿಸಿದ್ದೀವಿ. ಅದೇ ಪ್ರಕಾರ ನಮ್ಮ ಮಧ್ಯದಲ್ಲಿ ಏನಾದರೂ ತಪ್ಪಿದರೆ ಅದನ್ನು ಕೂಡ ಸರಿ ಮಾಡಿಕೊಡ್ರಿ ಅಂತ ಎಚ್ಚರಿಸಿದ್ದೀವಿ ಪ್ರಿಯರೇ. ಒಂದು ವೇಳೆ ಪ್ರಿಯರಾದ ದೇವರ ಮಕ್ಕಳಿರ ನಮ್ಮ ಮಧ್ಯದಲ್ಲಿ ತಪ್ಪುಗಳು ಇದ್ದಾಗ ಅದನ್ನು ನಾವು ಸರಿ ಮಾಡಿಕೊಂಡ್ರೇ ದೇವರು ಒಪ್ತಾರೆ, ಇಲ್ಲಾಂದರೆ ದೇವರು ಇಷ್ಟಪಡಲ್ಲ. ಆದ್ದರಿಂದ ಕೊನೆ ದಿನಗಳಲ್ಲಿದ್ದೇವೆ, ಎಚ್ಚರಿಕೆಯಿಂದ ಇರೋಣ, ಜಾಗೃತಿಯಿಂದ ಇರೋಣ, ನಮ್ಮ ಆತ್ಮಗಳನ್ನು ಕಾಪಾಡಿಕೊಳ್ಳೋಣ. ಇನ್ನೂ ಅನೇಕ ಮಂದಿ ಆತ್ಮಗಳನ್ನು ನಾವು ಏನ್ರಿ ರಕ್ಷಿಸೋಣ ಪ್ರಿಯರೇ. ಇನ್ನು ಅನೇಕ ವಿಷಯಗಳನ್ನು ನಾಳೆ ದಿನದಂದು ಮಾತನಾಡುತ್ತೇನೆ. ಎಲ್ಲರೂ ಒಂದ್ಸರಿ ಎದ್ದು ನಿಂತ್ಕೊಳ್ಳಿ, ಪ್ರಾರ್ಥನೆ ಮಾಡಿ ಮುಗಿಸುತ್ತೇನೆ ಪ್ರಿಯರೇ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ತಂದೆಯಾದ ದೇವರೇ, ವಂದನೆಗಳು ಸ್ತೋತ್ರಗಳು ತಂದೆ. ಈ ದಿನ ತಂದೆಯಾದ ದೇವರೇ, ಬೀದರ್ ಮಹಾನಗರದಲ್ಲಿ ನಿಮ್ಮ ವಾಕ್ಯಗಳನ್ನು ತಿಳಿಯಪಡಿಸುವುದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೀರ ತಂದೆ. ನಿಮ್ಮ ಮಕ್ಕಳು ಅನೇಕರು ಬಂದಿದ್ದಾರೆ, ವಾಕ್ಯಗಳನ್ನು ತಿಳ್ಕೊಂಡಿದ್ದಾರೆ. ತಂದೆಯಾದ ದೇವರೇ, ಪಂಚಭೂತಗಳು ಲಯವಾಗುತ್ತಾ ಉಳಿಯುತ್ತಾ ನೋಡುವಾಗ ತಂದೆ, ಎರಡನೇ ಆಗಮನದಲ್ಲಿ ಪಂಚಭೂತಗಳು ಲಯವಾಗುತ್ತೆ ಎಂದು ನಿಮ್ಮ ಮಾತುಗಳಿದೆ. ಆದರೆ ಕೆಲವರು ಲಯವಾಗೋದಿಲ್ಲ, ಉಳಿಯುತ್ತೆ, ಭೂಮಿ ಉಳಿಯುತ್ತೆ, ನಾಶವಾಗೋದಿಲ್ಲ ಅಂತೇಳಿ ಕೆಲವರು ಬೋಧಕರು ಬೋಧನೆ ಮಾಡಿ ಮಾಯ ಮಾತುಗಳನ್ನು ಸಾರ್ತಾ ಇದ್ದಾರೆ ತಂದೆ.
ತಂದೆಯಾದ ದೇವರೇ, ಪ್ರತಿಯೊಬ್ಬರ ಮನೋನೇತ್ರಗಳನ್ನು ಬೆಳಗಿಸಿ, ಪ್ರತಿಯೊಬ್ಬರಿಗೆ ಮನವರಿಕೆಯಾಗುವಂತೆ ಸಹಾಯ ಮಾಡಿ, ಪ್ರತಿಯೊಬ್ಬರನ್ನು ಕಾಪಾಡಿ. ಈ ಕಾರ್ಯಕ್ರಮದ ನಿಮಿತ್ತವಾಗಿ ಕಷ್ಟಪಟ್ಟಿರುವಂಥ ನಿಮ್ಮ ಮಕ್ಕಳಿಗೋಸ್ಕರ ಪ್ರಾರ್ಥಿಸ್ತಾ ಇದ್ದೀನಿ. ಸುರೇಶ್ರವ್ರಿಗೋಸ್ಕರ, ಕುಶಾಲ್ರವ್ರಿಗೋಸ್ಕರ, ರಾಜುರವ್ರಿಗೋಸ್ಕರ, ರವಿರವ್ರಿಗೋಸ್ಕರ, ತಂದೆಯಾದ ದೇವರೇ, ಇನ್ನೊಬ್ಬ ಸಹೋದರರಿಗೋಸ್ಕರ ಪ್ರಾರ್ಥಿಸ್ತಾ ಇದ್ದೀನಿ ತಂದೆ. ಅದೇ ರೀತಿಯಲ್ಲಿ ಇವರಿಗೆ ಸಹಾಯ ಮಾಡಿರುವಂಥ ನಿಮ್ಮ ಮಕ್ಕಳು ಇದ್ದಾರೆ, ಹಿರಿಯರು ಇದ್ದಾರೆ, ಸಭೆ ಸೇವಕರು ಇದ್ದಾರೆ, ನಾಯಕರು ಇದ್ದಾರೆ, ಅನೇಕ ಮಂದಿ ನಿಮ್ಮ ಮಕ್ಕಳಿದ್ದಾರೆ. ಎಲ್ಲರನ್ನೂ ಕಾಪಾಡಿ, ಎಲ್ಲರನ್ನೂ ಸತ್ಯದ ಮಾರ್ಗದಲ್ಲಿ ನಡೆಸಿ, ಇನ್ನೂ ಅನೇಕ ವಿಷಯಗಳನ್ನು ತಿಳಿಸೋದಕ್ಕೆ ಸಹಾಯ ಮಾಡಿ, ಎಲ್ಲರನ್ನೂ ಕಾಪಾಡಿ, ಎಲ್ಲರ ಕುಟುಂಬಕ್ಕೆ ಸಮಾಧಾನ ದಯಪಾಲಿಸಿ. ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆ, ಆಮೇನ್.